ನೋಡಿ, ನಾನೊಂದು ಕಾಜು ಬರ್ಫಿ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಫ್ರೆಶ್ ಆಗಿದೆ ನೋಡಿ, ಸಾಫ್ಟಾಗಿದೆ ಅಂತ, ಬಾಯಲ್ಲಿಕ್ಕೂ ಕರ್ಗೋಗುತ್ತೆ ಆ ಥರ ಇದೆ. ಗಟ್ಟಿ ಇಲ್ಲ ಏನಿಲ್ಲ, ಸಾಫ್ಟಾಗಿದೆ. ಬನ್ನಿ, ಇದಕ್ಕೆ ನಾನು ಏನೇನು ಹಾಕಿದ್ದೀನಿ, ಹೇಗೆ ಮಾಡಿದೆ ಅಂತ ಒಂದ್ಸಲ ನೋಡೋಣ, ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕೊಂಬರೋಣ. ನೋಡಿ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ಅಂದರೆ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಇನ್ನು ನಿನ್ನೆ ಅಂತೂ ನಾನು ಲಾಗ್ ಮಾಡಲೇ ಇಲ್ಲ, ಕುಕ್ಕಿಂಗ್ ಲಾಗ್ ಮಾಡಲೇ ಇಲ್ಲ. ಈ ಪೂಜೆ ಅದಕ್ಕೆ ಸರಿ ಆಯಿತು. ಏನಪ್ಪ ನಾನಿವತ್ತೊಂದು ಕಾಜು ಬರ್ಫಿ ಮಾಡ್ತಾಯಿದ್ದೀನಿ. ನಾನಿವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ, ಕಾಜು ಬರ್ಫಿ. ಬನ್ನಿ, ಇವಾಗ ನಾನು ಇದಕ್ಕೆ ಏನೇನು ಹಾಕ್ಬೇಕಂತ ನೋಡ್ತೀನಿ, ತೋರಿಸ್ತೀನಿ. ಅಯ್ಯೋ, ಅದೆಲ್ಲ ಬಿಟ್ಟಾಕಿ. ಇದು 150 ಗ್ರಾಮು ಇದು ತೊಗೊಂಡಿದ್ದೀನಿ. ಸಾಕು, ಸ್ವಲ್ಪ ಹಾಕ್ಕೊಂಬರ್ತೀನಿ ನುಣ್ಣಗೆ. ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ ನಾನು 1 ಸ್ಪೂನ್ ತುಪ್ಪ ಹಾಕ್ಕೊಡ್ತೀನಿ. ಅದನ್ನು ಹಾಕ್ತೀನಿ ನೋಡಿ. ಚೆನ್ನಾಗಿದು ನುಣ್ಣಗೆ ಉಬ್ಬಿದಿ ನಾನು. ನೋಡಿ, ಚೆನ್ನಾಗಿ ಕೈ ಆಡ್ಸೋಣ. ಸ್ವಲ್ಪ ಇದು ಕೆಂಪಾಗಲಿ, ಆಮೇಲೆ ನಾನು ಸಕ್ಕರೆ ಹಾಕ್ತೀನಿ. ಇದು ಒಂದು ಸ್ಲೋಲಿ ಗ್ಯಾಸ್ ಇಟ್ಕೋಬೇಕು, ಹೈ ಫ್ಲೇಮ್ ಇಟ್ಕೋಬಾರ್ದು, ಸೀದೋಗ್ಬಿಡುತ್ತೆ. ಕೈ ಆಡ್ತಾ ಇರಬೇಕು, ಒಂದು 5 ನಿಮಿಷ ಕೈ ಆಡ್ತಾ ಇರಬೇಕು. ನೋಡಿ, ಕಲರ್ ಚೇಂಜ್ ಆಗೋವರೆಗೂ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇದಕ್ಕೆ ಇನ್ನೊಂದು ಸಕ್ಕರೆ ಹಾಕಿಲ್ಲ, ಅದಕ್ಕೆ ಒಂದು 150 ಗ್ರಾಮಷ್ಟು ಶುಗರ್ ಹಾಕ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಕೈ ಆಡಿಸ್ಬೇಕು. ನೋಡಿ, ಇಷ್ಟು ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ನೋಡಿದ್ರಲ್ಲ, ಚೆನ್ನಾಗಿದು ಬಿಡ್ತಾ ಇದೆ. ಇವಾಗ ಈ ಥರ ಬಿಡ್ಬೇಕು ಸುತ್ತಲೂ. ನೋಡಲ್ಲ, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಫಸ್ಟ್ ಒಂದು ಸಲ ಮಾಡಿದೆ ನಂದು ಮುಂಚೆ ಹಳೆ ಹಳೆ ಯೂಟ್ಯೂಬಲ್ಲಿ, ಇಷ್ಟು ಚೆನ್ನಾಗಿ ಬರಲೇ ಇಲ್ಲ ಅದು. ಅದಕ್ಕೆ ಎಲ್ಲ ಕಲಿಬೇಕು. ನಾನು ತುಂಬ ಅಪ್ಡೇಟ್ ಆಗ್ಬಿಟ್ಟಿದ್ದೀನಿ ಇವಾಗ. ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಗಬೇಕು ನನಗೆ ಇವಾಗ. ಆಯಿತಾ? ನೋಡಿ, ಇವಾಗ ಒಂದು 2 ನಿಮಿಷ ಆಯ್ತಿದು. ಇಷ್ಟೊಂದು ಚೆನ್ನಾಗಿ ನಾನೇನ ಮಾಡಿದ್ದು ಅನಿಸುತ್ತೆ ನಿಜವಾಗ್ಲೂ, ಅಷ್ಟು ಚೆನ್ನಾಗಿದೆ. ನೋಡ್ದಲ್ಲ, ಇದು ಗಟ್ಟಿ ಆಗುತ್ತೆ, ತಲೆ ಕೆಡ್ಸ್ಕೊಬೇಡಿ, ಅಲ್ವಾ ಅಂತ ತಿಳ್ಕೊಬಿಟ್ಟಿರೋ ಆಮೇಲೆ ಗಟ್ಟಿ ಆಗುತ್ತೆ. ಆಗಲ್ಲ ಅಂತ ಕೂತ್ಕೊಂಡ್ರೆ ಯಾವುದೂ ಆಗೋದಿಲ್ಲ.
ಚೆನ್ನಾಗಿ ಇನ್ನೊಂದು 2 ನಿಮಿಷ ಕೈ ಆಡಿಸಿದ್ರೆ ಅದು ನೋಡಿ ಇದು ರೆಡಿಯಾಗಿದೆ. ಇದು ನೋಡಿ ಈ ಥರ ಎಲ್ಲ ಬಿಡಬೇಕು ನೋಡ್ದಲ್ಲ ಈ ಥರ. ನಾನು ಯಾಕೆ ನಾನ್ ಸ್ಟಿಕ್ ತವ ಇಕ್ಕಿಲ್ಲ ಅಂದರೆ ಅದು ಸೆಟ್ಟಾಗಲ್ಲ ಇದಕ್ಕೆಲ್ಲ ಈ ಥರ ತಿಕ್ನೆಸ್ ಇರೋ ಅಂಥ ತವ ಇಕ್ಕರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿ ಈ ಥರ ಬಿಡಬೇಕು. ಬಟರ್ ಪೇಪರ್ ತೊಗೊಂಡಿದ್ದೀನಿ ನೋಡಿ, ತೊಗೊಂಡಿದ್ದೀನಿ. ಇವಾಗ ಇದು ನಾನು ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬರುತ್ತೆ ನೋಡಲ್ಲ. ಇವಾಗ ಇದಕ್ಕೆ ನಾನು ಒಂದು ಪ್ಲೇಟ್ ಇಟ್ಕೊತೀನಿ. ಹೀಗೆ ಬಟರ್ ಪೇಪರ್ ಮೇಲೆ ಹಾಕ್ಕೊಂಡು ಕೊಡ್ತೀನಿ ನೋಡಿ ಈ ಥರ. ನೋಡಿ ಇವಾಗ ಇದು ರೆಡಿ ಆಯಿತು. ಇದು ನಾನು ಇವಾಗ ಇದನ್ನು ತರಿಸಿ ನಾನು ತುಂಬ ದಿನ ಆಯಿತು. ಏನು ಹೇಳ್ತಾರೆ ಇದಕ್ಕೆ, ಗೋಲ್ಡನ್ ಪೇಪರಾ ಸಿಲ್ವರ್ ಪೇಪರಾ ಏನೋ ಒಂದು ತರಿಸ್ದೆ. ವಾವ್, ಎಂಜಾಯ್ ಎಂಜಾಯ್ ಅಂತಾರಲ್ಲ ಹಂಗೆ ನೋಡಿ ನೋಡಿ. ನಿಜ ಇವೆಲ್ಲ ಹಾಕ್ಬೇಕಾದ್ರೆ ತಾಳ್ಮೆ ಇರಬೇಕು. ನನಗಂತೂ ತಾಳ್ಮೆ ಇಲ್ಲ ಬಿಡಿ ನಿಜವಾಗ್ಲು. ಇದು ಇನ್ನೊಂದು ಲೇಯರ್ ಇದೆ. ಇದೇ ಎದ್ದು ಓಡಾಡುತ್ತಿದ್ದು ಅಷ್ಟೇನಾ? ಎಲ್ಲ ಹಾಕಿದ್ದೀನಿ ಸಿಲ್ವರ್ ಪೇಪರು. ಇದು ಸ್ವಲ್ಪ ತಣ್ಣ ನೋಡಿ, ಸ್ವಲ್ಪ ತಣ್ಣಗಾಗಿದ್ದು ಇದು ನಾನು ಕಟ್ ಮಾಡೋಣ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಜ ನೋಡು. ಅದಕ್ಕೆ ಬಟರ್ ಪೇಪರ್ ಹಾಕಬೇಕು. ಸ್ವಲ್ಪ ತಣ್ಣಗಾಗ್ಬಿಟ್ಟದ್ದು ಚೆನ್ನಾಗಿ ಬರುತ್ತೆ ನೋಡ್ದಲ್ಲ. ಇವಾಗೆಲ್ಲ ಕಟ್ ಮಾಡಿದ್ದೀನಿ, ಸ್ವಲ್ಪ ತಣ್ಣಗಾಗ್ಲಿದ್ದು.
ಕಾಜು ಬರ್ಫಿ ರೆಡಿ. ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಹಂಗೆ ಬಾಯ್ಲಿಕ್ಕೆ ಕರ್ಗೋಗುತ್ತೆ ನೋಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ಫ್ರೆಶ್ ಆಗಿದೆ ನೋಡಿ. ಸೂಪರ್. ಇವತ್ತು ದೇವ್ರಿಗೆ ಇವತ್ತು ಮೂರನೇ ದಿನ. ಇವತ್ತು ನೆವಿ ಬ್ಲೂ ಹಾಕ್ಬೇಕು ಅಂತಾರೆ. ನಾನು ಕಲ್ಲರ್ ವೈಟು ಗ್ರೀನ್ ಎಲ್ಲ ನಾನು ಹಾಕೋಕ್ಕೋಗಲ್ಲ, ಏನಿರುತ್ತೆ ಅದು ಹಾಕ್ತಿದ್ದೆ ಬಟ್ಟೆ. ಮೇಯ್ನ್ ನಮಗೇನೋ ದೇವ್ರಿಗೆ ಪೂಜೆ ಮಾಡಬೇಕು. ಇವತ್ತು ದೇವ್ರನ್ನು ಎಲ್ಲ ಫ್ರೂಟ್ಸ್ ಇಡ್ತೀನಿ. ಫ್ರೂಟ್ಸು ಸ್ವಲ್ಪ ಡ್ರೈ ಫ್ರೂಟ್ಸು ಅದೆಲ್ಲ ಇಟ್ಬಿಟ್ಟು ನಾನು ದೇವ್ರಿಗೆ ಅದೇ ನೈವೇದ್ಯ ಇಟ್ಬಿಟ್ಟು ನಾನು ಇವತ್ತು ಸಂಜೆ ಪೂಜೆ ಮಾಡ್ತೀನಿ, ಮೂರನೇ ಪೂಜೆ. ನಾಳೆ ಗುರುವಾರ ಉಪವಾಸ ಬೇರೆ, ಅದಕ್ಕೆ ನಾಳೆನೂ ತುಂಬ ಕೆಲಸ ಇರುತ್ತೆ. ಅದಕ್ಕೆ ನಾಳೆ ನೋಡ್ಕೊಳ್ಳೋಣ. ನಾಳೆನೂ ಮಾಡ್ತೀನಿ. ಅದನ್ನು ಅಡುಗೆ ಮಾಡಿಬಿಟ್ಟು ನಾನು ಅಮ್ಮನಿಗೆ ನೈವೇದ್ಯ ಮಾಡ್ತೀನಿ. ಇವತ್ತು ಬರೀ ಫ್ರೂಟ್ಸ್ ಎಲ್ಲ ಇಟ್ಟು ನಾನು ನೈವೇದ್ಯ ಮಾಡ್ತೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ನಂದು ಕಾಜು ಬರ್ಫಿ ಚೆನ್ನಾಗಿದೆ, ಕಮೆಂಟ್ಸ್ ಹಾಕಿ. Okay, bye.